நான் சிபனை ரெத்தீராக பரிணீன் ஏற்க நம்ம சர்வூ கூட ரெத்த பரவாயிர்த்தர் எஃப் ஆர்ஃபி அந்த ஏன் அண்ட் ரெமனு இதன்னி மாத்தக்கேந்திர சர்வீஷ் ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿ ಮಾಡಿದ್ದಾರೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ದರೆ ಮೂರು ಸಾವಿರದ ಐನೂರ ಐವತ್ತು ಪ್ರತಿ ಟನ್ನಿಗೆ ಅಂದರೆ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟ್ ಎರಡು ಸೇರಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಒಂದು ಟನ್ನಿಗೆ ஜாஸ்தி ரிக்கவரி அதுக்கு பிரதி க்விண்ட் ஜீரோ பாயிண்ட் ஒன் ரிக்கவரி ஜாஸ்தி ஜீரோ பாயிண்ட் ஒன் ரிக்கவரி ಅಂದರೆ ಮೂರು ರೂಪಾಯಿ ನಲವತ್ತೈದು ಪೈಸೆ ಪೈಸೆ ಅದಕ್ಕೆ ಕೊಡಬೇಕು ಅಂತ ಹೇಳಿದ್ದಾರೆ ಹತ್ತು ಪಾಯಿಂಟ್ ಎರಡು ಐದಕ್ಕಿಂತ ಕಡಿಮೆ ಬಂದರೆ ಶೇಕಡ ಒಂದು ಪಾಯಿಂಟ್ ಸೊನ್ನೆ ಕಡಿಮೆ ರಿಕವರಿ ಬಂದರೆ ಕಡಿಮೆ ಬಂದ ರಿಕವರಿಗೆ ಅದನ್ನು ಮೂರು ಪಾಯಿಂಟ್ ನಾಲ್ಕು ಆರರಷ್ಟು ಕಡಿಮೆ ಮಾಡುತ್ತಾ ಹೋಗುವುದು ಇದು ಎಲ್ಲಿವರೆಗೆ ಅಂತಂದರೆ ಒಂಬತ್ತು ಪಾಯಿಂಟ್ ಐದು ಒಂಬತ್ತು ಪಾಯಿಂಟ್ ಐದು ರಿಕವರಿ ಇದ್ದರೆ ಒಂಬತ್ತು ಪಾಯಿಂಟ್ ಐದು ರಿಕವರಿ ಇದ್ದರೆ ಮತ್ತು ಅದಕ್ಕಿಂತ ಕಡಿಮೆ ಇದ್ದರೆ ಪ್ರತಿ ಟನ್ನಿಗೆ ಮೂರು ಸಾವಿರದ ಇನ್ನೂರ ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಇಷ್ಟು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು ಇದು ಯಾರು ತೀರ್ಮಾನ ಮಾಡಿರೋದು ಕೇಂದ್ರ ಸರ್ಕಾರ ಎಫ್ ಆರ್ ಪಿ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಲ್ಲ